ಸ್ನೇಹಿತರೆ, ನಾವೆಲ್ಲ ಲೈಫ್ನಲ್ಲಿ ಏನಾದರೂ ಅಚೀವ್ ಮಾಡಬೇಕು, ಖುಷಿಯಾಗಿರಬೇಕು ಅಂತ ಇರೋದಲ್ವಾ? ಆದ್ರೆ ತುಂಬಾ ಸಲ ನಮಗೆ ಏನ್ ಮಾಡಬೇಕು ಜೀವನದಲ್ಲಿ ಅಂತ ಗೊತ್ತೇ ಇರೋಲ್ಲ. ಲೈಫ್ನಲ್ಲಿ ಏನಾದ್ರೂ ಒಂದು ಪರ್ಪಸ್ ಇರಬೇಕು, ಆ ಪರ್ಪಸ್ಗಾಗಿ ಯಾವ್ದಾದ್ರೂ ಒಂದು ಕೆಲಸ ಮಾಡಬೇಕು, ಆಗ ಮಾತ್ರ ನಾವು ಖುಷಿಯಾಗಿರೋಕೆ ಸಾಧ್ಯ. IKIGAI ಅನ್ನೋ ಜಪಾನೀಸ್ನ ಪುಸ್ತಕ ನಿಮಗೆ ಒಂದು ಪರ್ಪಸ್ ಹೇಳಿಕೊಡುತ್ತೆ. ಈ ಪುಸ್ತಕದ ಮೂಲಕ ನಾವು ಹೇಗೆ ನಮ್ಮ ಜೀವನವನ್ನು ಹ್ಯಾಪಿಯಾಗಿ ನಡೆಸಬಹುದು ಅಂತ ಹೇಳಿ ತಿಳ್ಕೋಬಹುದು. ವಿಡಿಯೋನ್ನು ಕೊನೆ ತನಕ ನೋಡಿ ಸ್ನೇಹಿತರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಅನ್ನು. What is ikigai? Ikigai ಅಂದರೆ ಏನು ಗೊತ್ತಾ? ಇದು ಜಪಾನೀಸ್ನ ವರ್ಡ್. ಇದರ ಅರ್ಥ ರೀಸನ್ ಟು ಲಿವ್ ಅಂತ ಹೇಳಿ. ಒಂದು ಉದ್ದೇಶ, ಒಂದು ಖುಷಿಯ ಕಾರಣ ನಿಮ್ಮ ಜೀವನದಲ್ಲಿ ಇರಬೇಕು ಅಂತ ಈ ಪುಸ್ತಕ ನಿಮ್ಗೆ ಹೇಳುತ್ತೆ. ಉದಾಹರಣೆಗೆ, ಬೆಳಗ್ಗೆ ಬೇಗ ಎದ್ದಾಗ ನೀವು ಎಕ್ಸೈಟೆಡ್ ಆಗಿರ್ತೀರಾ. ಆದ್ರೆ ಆ ಎಕ್ಸೈಟೆಡ್ ಆಗಿರೋಕೆ ನಿಮ್ಗೆ ಏನಾದ್ರೂ ಒಂದು ಗೋಲ್ ಇರಬೇಕು, ಆ ಗೋಲ್ ಅಚೀವ್ ಮಾಡ್ತಾ ಇರಬೇಕು, ಆ ಗೋಲಿನ ಬಗ್ಗೆ ನಿಮ್ಗೆ ಪ್ಯಾಷನ್ ಇರಬೇಕು, ಆಗ ಮಾತ್ರ ನೀವು ಎಕ್ಸೈಟೆಡ್ ಆಗಿರ್ಬೋದು ಅಲ್ವಾ? ಅದೇ ರೀತಿ ನಿಮಗೆ ಆ ಎಕ್ಸೈಟೆಡ್ ಆಗೋಕೆ ಆ ಪರ್ಪಸ್, ಆ ಗೋಲನ್ನು ಕಂಡುಕೊಳ್ಳೋಕೆ IKIGAI ಅನ್ನೋ ಪುಸ್ತಕ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಅದನ್ನೇ IKIGAI ಅನ್ನೋದು. ಇಕಿಗಾಯ್ನಲ್ಲಿ ಮುಖ್ಯವಾಗಿ ನಾಲ್ಕು ಹಂತಗಳು ಇರುತ್ತೆ, ಅಂದ್ರೆ ನಾಲ್ಕು ಬಾಕ್ಸ್ಗಳು ಇರುತ್ತೆ. ಈ ನಾಲ್ಕು ಬಾಕ್ಸ್ಗಳು ಸರಿಯಾಗಿ ನೀವು ತುಂಬಿದ್ದಲ್ಲಿ ನಿಮಗೆ ನಿಮ್ಮ IKIGAI ದೊರೆತಂತೆ. ಮೊದಲೇ ಹಂತ, ನಿಮಗೆ ಏನು ಇಷ್ಟ ಅನ್ನೋದು ಇಲ್ಲಿ ಬರೀಬೇಕಾಗುತ್ತೆ. ಉದಾಹರಣೆಗೆ, ನಿಮಗೆ cooking, writing, driving, dancing, coding ಅಥವಾ ಯಾವುದೇ ತರಹದ ಕೆಲಸ ನಿಮಗೆ ಇಷ್ಟ ಆದ್ರೆ ಆ ಕೆಲಸಗಳನ್ನು ಈ ಬಾಕ್ಸ್ ನಲ್ಲಿ ಫುಲ್ಫಿಲ್ ಮಾಡಬೇಕಾಗುತ್ತೆ. ಎರಡನೇ ಹಂತ, ಯಾವ ಕೆಲಸದಲ್ಲಿ ನೀವು ಚೆನ್ನಾಗಿದ್ದೀರಾ ಆ ಕೆಲಸವನ್ನು ಈ ಬಾಕ್ಸ್ ನಲ್ಲಿ ಬರಿಬೇಕಾಗುತ್ತೆ. ನೀವು ಯಾವ್ಯಾವ ಕೆಲಸವನ್ನು ಲೈಕ್ ಮಾಡ್ತೀರಲ್ಲ ಆ ಕೆಲಸದಲ್ಲಿ ಯಾವ ಕೆಲಸದಲ್ಲಿ ನೀವು ಎಕ್ಸಲೆಂಟ್ ಆಗಿದ್ದೀರಾ ಆ ಕೆಲಸಗಳನ್ನು ಈ ಬಾಕ್ಸ್ ನಲ್ಲಿ ಬರೀಬೇಕು. ಹಾಗೆ ಮೂರನೇ ಬಾಕ್ಸ್ ನಲ್ಲಿ ನೀವು ಜಗತ್ತಿಗೆ ಏನ್ ಬೇಕು ಅನ್ನೋದನ್ನ ನೀವು ಇಲ್ಲಿ ಬರಿಬೇಕು. ಅಂದ್ರೆ ನಿಮ್ಗೆ ಯಾವೆಲ್ಲ ಕೆಲಸ ಬರುತ್ತಲ್ವಾ ಆ ಕೆಲಸಗಳಲ್ಲಿ ಯಾವ ಕೆಲಸ ಜಗತ್ತಿಗೆ ಉಪಯೋಗವಾಗುತ್ತೆ ಆ ಕೆಲಸವನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ಹಾಗೆ ನಾಲ್ಕನೇ ಬಾಕ್ಸ್ ನಲ್ಲಿ ಯಾವ ಕೆಲಸದಿಂದ ನಿಮಗೆ ಹಣವನ್ನು ಸಿಗುತ್ತೋ ಆ ಸ್ಕಿಲ್ ಅಥವಾ ಆ ಕೆಲಸವನ್ನು ನಾಲ್ಕನೇ ಬಾಕ್ಸ್ ನಲ್ಲಿ ಬರಿಬೇಕಾಗುತ್ತೆ. ಈ ನಾಲ್ಕು ಒಟ್ಟಿಗೆ ಆದಾಗ ನಿಮ್ಮ ಲೈಫ್ ನಲ್ಲಿ ಬ್ಯಾಲೆನ್ಸ್ ಸಿಗುತ್ತೆ. ಯಾಕಂದ್ರೆ ನಿಮ್ಗೆ ಇಷ್ಟವಾದ ಕೆಲಸವನ್ನೇ ನೀವು ಮಾಡ್ತಾ ಇದ್ದೀರಾ, ಆ ಕೆಲಸದಲ್ಲೇ ನೀವು ಚೆನ್ನಾಗಿದ್ದೀರಾ, ಹಾಗೆ ಆ ಕೆಲಸದಿಂದ ನಿಮಗೆ ಹಣ ಕೂಡ ಸಿಗ್ತಾ ಇದೆ. ಅದಕ್ಕಾಗಿ ನಿಮ್ಮ ಜೀವನ ಬ್ಯಾಲೆನ್ಸ್ ಆಗಿ ನೀವು ಖುಷಿಯಾಗಿರ್ತೀರಾ. ಆಗ ನಿಮಗೆ IKIGAI ಅನ್ನೋದು ಸಿಗುತ್ತೆ. ಉದಾಹರಣೆಗೆ, ನಿಮಗೆ ಕುಕ್ಕಿಂಗ್ ಇಷ್ಟ ಆಗಿದ್ರೆ ನೀವು ಅದರಲ್ಲಿ ಚೆನ್ನಾಗಿ ಕೂಡ ಇರ್ತೀರಾ, ಅಂದ್ರೆ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ. ಹಾಗೆ ಜನರಿಗೆ ಏನ್ ಬೇಕು, ಒಳ್ಳೆಯ ಆಹಾರ ಬೇಕು, ಹೆಲ್ದಿ ಫುಡ್ ಬೇಕು, ಅದನ್ನು ಕೂಡ ನೀವು ರೆಡಿ ಮಾಡ್ತೀರಾ. ಹಾಗೆ ನಾಲ್ಕನೇ ಬಾಕ್ಸ್ನಲ್ಲಿ ಅದರಿಂದ ನೀವು ಹಣ ಕೂಡ ಸಂಪಾದನೆ ಮಾಡಬಹುದು. ಹೀಗಾಗಿ ಕುಕ್ಕಿಂಗ್ ಅನ್ನೋದು ಇದು ನಿಮ್ಮ ಇಕಿಗಾಯ್ ಆಗಿರುತ್ತೆ. ಈ ಬುಕ್ ಸ್ಪೆಷಲ್ ಯಾಕೆ ಗೊತ್ತಾ? ಯಾಕಂದ್ರೆ ಇದು ಒಂದು ಪ್ರಾಕ್ಟಿಕಲ್ ಗೈಡ್. ಜಪಾನ್ನ ಓಕಿನಾವಾ ಐಸ್ಲ್ಯಾಂಡ್ ನಲ್ಲಿ ಜನ ತುಂಬಾ ವರ್ಷದಿಂದ ಖುಷಿಯಾಗಿ ಬಾಳ್ತಾ ಇದ್ರು. ಯಾಕೆ ಗೊತ್ತಾ? Because they follow ikigai. Small small habits like daily exercise, good food and staying connected with friends, ಇವೆಲ್ಲ ಇದರ ಪಾರ್ಟ್. ಈ ಊರಿನವರಿಗೆಲ್ಲ ಅವರ ಇಕಿಗಾಯ್ ಸಿಕ್ಕಿದೆ, ಅದಕ್ಕಾಗಿ ಅವರು ಖುಷಿಯಾಗಿರ್ತಾರೆ ಅಂತ ಜನ ಹೇಳ್ತಾರೆ. ಇದನ್ನೆಲ್ಲ ನಾವು ಕೂಡ ಟ್ರೈ ಮಾಡ್ಬೋದು ನಮ್ಮ ಇಕಿಗಾಯ್ ಕಂಡ್ಕೊಂಡು. ಸೊ ಫ್ರೆಂಡ್ಸ್, ಇಕಿಗಾಯ್ ಪುಸ್ತಕ ಖಂಡಿತ ರೀಡ್ ಮಾಡಿ. ಇದು ನಿಮ್ಮ ಲೈಫ್ಗೆ ನ್ಯೂ ಡೈರೆಕ್ಷನ್ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತರ್ತೀನಿ. Until then, take care, stay happy. Thank you.